ಕುಶಾಲನಗರ ಪುರಸಭೆ ವ್ಯಾಪ್ತಿಯ ಎಲ್ಲ ಉದ್ಯಮಿಗಳು ಜನವರಿ ಮೂವತ್ತೊಂದರ ಒಳಗಾಗಿ ವ್ಯಾಪಾರ ಪರವಾನಗಿಗಳನ್ನು ಪಡೆದುಕೊಳ್ಳಬೇಕು, ಇಲ್ಲದಿದ್ದಲ್ಲಿ ಕ್ರಮ ಕೈಗೊಳ್ಳಲಾಗುವುದು ಎಂದು ಕುಶಾಲನಗರ ಪುರಸಭೆ ಮುಖ್ಯಾಧಿಕಾರಿ ಗಿರೀಶ್ ಅವರು ತಿಳಿಸಿದ್ದಾರೆ. ಕುಶಾಲನಗರ ಪುರಸಭೆ ಕಚೇರಿಯಲ್ಲಿ ಮಾತನಾಡಿದ ಅವರು, ಕುಶಾಲನಗರ ಪುರಸಭೆ ವ್ಯಾಪ್ತಿಯಲ್ಲಿ ವ್ಯಾಪಾರ ನಡೆಸುವವರು ಪುರಸಭೆಯಿಂದ ವ್ಯಾಪಾರ ಪರವಾನಗಿ ತೆಗೆದುಕೊಳ್ಳಬೇಕು, ಇಲ್ಲದಿದ್ದರೆ ಅಗತ್ಯ ಕ್ರಮ ಕೈಗೊಳ್ಳಲಾಗುವುದು ಎಂದು ಅವರು ತಿಳಿಸಿದರು. ಹಾಗೆಯೇ ಶೇಕಡ ಅರವತ್ತರಷ್ಟು ಕನ್ನಡ ನಾಮಫಲಕಗಳನ್ನು ಕನ್ನಡ ಇರಬೇಕು, ಅರವತ್ತು ಮತ್ತು ನಲವತ್ತರ ಅನುಪಾತದಲ್ಲಿ ಇದರ ನಾಮಫಲಕಗಳನ್ನು ತೆರವುಗೊಳಿಸಲಾಗುವುದು ಎಂದರು. ಅಂಗಡಿ ಮಳಿಗೆಗಳಿಂದ ಕಸವನ್ನು ನೀಡುವಾಗ ಒಣಕಸ ಹಾಗೂ ಹಸಿ ಕಸವನ್ನು ಬೇರ್ಪಡಿಸಿ ಕಸವನ್ನು ಹಾಕಬೇಕು ಎಂದು ಅವರು ಮನವಿ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಆರೋಗ್ಯಾಧಿಕಾರಿ ಉದಯ್ ಕುಮಾರ್ ಹಾಜರಿದ್ದರು.
ಕುಶಾಲನಗರ ಪುರಸಭಾ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ಉದ್ದಿಮೆದಾರರಿಗೆ ನಾವು ಮನವಿ ಮಾಡ್ಕೊಳ್ತಿರೋದೇನೆಂದರೆ, ಮೂವತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ತಾರರ ಒಳಗೆ ಯಾರ್ಯಾರು ಉದ್ದಿಮೆ ಪರವಾನಗಿಯನ್ನು ಪಡೆದಿಲ್ಲ, ಅವರು ಉದ್ದಿಮೆ ನಡೆಸ್ತ ನಡೆಸ್ತಕ್ಕಂತಹ ಮಾಲೀಕರ I D card ಮತ್ತು ಒಂದು ಕರಾರು ಪತ್ರ ಅಥವಾ ಶಾಸನಬದ್ಧ ಒಂದು ಕರಾರು ಪತ್ರ, ಈ ಎರಡು ಡಾಕ್ಯುಮೆಂಟನ್ನು ಕೊಟ್ಟು ಎಲ್ಲರೂ ಕೂಡ ಉದ್ದಿಮೆ ಪರವಾನಗಿಯನ್ನು ಪಡಿಬೇಕು. ಇದು ಡೆಡ್ಲೈನ್ ಅಂತೇಳಿ. ಅಷ್ಟರೊಳಗೆ ಪಡೀಲಿಲ್ಲ ಅಂದರೆ ಅವ್ರಿಗೆ ದಂಡ ವಿಧಿಸ್ತಕ್ಕಂಥ ಕ್ರಮ ಏನಿದೆ, ನಮ್ಮ ಕೆ ಎಮ್ ಎ ಆ್ಯಕ್ಟ್ ಪ್ರಕಾರವಾಗಿ ನಾವು ಕ್ರಮ ಜರುಗಿಸ್ತಕ್ಕಂಥ ಕೆಲಸನ ನಾವು ಮಾಡ್ತೇವೆ. ಎರಡನೇದಾಗಿ, ಕನ್ನಡ ಏನು ನಾಮಫಲಕಗಳಿದ್ದಾವೆ, ಸಿಕ್ಸ್ಟಿ ಫಾರ್ಟಿ ಸರ್ಕಾರದ ಆದೇಶದಂತೆ ಅರುವತ್ತು ಪರ್ಸೆಂಟು ಕನ್ನಡ, ನಲವತ್ತು ಪರ್ಸೆಂಟು ಇತರೆ ಭಾಷೆಗಳು ಇರಬೇಕು. ಅದಕ್ಕಿಂತ ಈ ಒಂದು ಆದೇಶವನ್ನು ಉಲ್ಲಂಘನೆ ಮಾಡಿದ್ರೆ ಯಾವುದೇ ರೀತಿಯಾಗಿ ತಿಳುವಳಿಕೆ ಅಂತಕ್ಕಂಥದ್ದು ಕೊಡದಲೇ ನೇರವಾಗಿ ಅಂತಹ ನಾಮಫಲಕಗಳನ್ನು ಪುರಸಭಾ ವತಿಯಿಂದ ತೆರವುಗೊಳಿಸ್ತಕ್ಕಂಥ ಕಾರ್ಯಾಚರಣೆಯನ್ನು ಸದ್ಯದಲ್ಲೇ ಮಾಡ್ತೀವಿ. ಆಮೇಲೆ ಜಾಹೀರಾತು ಪರವಾನಗಿ ಜಾಹೀರಾತು ಪರವಾನಗಿಯನ್ನು ಯಾರು ಪಡೀದಲೇ ತಾವೇನು ಜಾಹೀರಾತು ಪ ಫಲಕಗಳನ್ನು ಹಾಕಿದ್ದೀರಾ, ಅವರೆಲ್ಲರೂ ಕೂಡ ಜಾಹೀರಾತು ಫಲ ಪರವಾನಗಿಯನ್ನು ಕಡ್ಡಾಯವಾಗಿ ಮೂವತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ತಾರರ ಒಳಗೆ ಪಡಿಬೇಕು ಅಂತೇಳಿ ನಮ್ಮ ಕುಶಾಲನಗರದ ಸರ್ವ ಸಾರ್ವಜನಿಕರಲ್ಲಿ ಮತ್ತು ವ್ಯಾಪಾರಸ್ಥರಲ್ಲಿ, ಉದ್ದಿಮೆದಾರರಲ್ಲಿ, ಹೋಟೆಲ್ ಮಾಲೀಕರಲ್ಲಿ, ಸರ್ವರಲ್ಲಿ ಕೂಡ ನಾನು ಮನವಿ ಮಾಡ್ಕೊಳ್ತೇನೆ. ಆ, ದಯವಿಟ್ಟು ಎಲ್ಲರೂ ಪಡೆದು ಪುರಸಭೆಯೊಂದಿಗೆ ಪುರಸಭೆಯ ಅಭಿವೃದ್ಧಿಗೆ ಸಹಕಾರವನ್ನು ನೀಡಬೇಕಂತೇಳಿ ನಾನು ಕೇಳ್ತೀನಿ.